ಆತ ಬಿಜೆಪಿ ಮುಖಂಡನ ಪುತ್ರ. ಪ್ರೀತಿ ಪ್ರೇಮದ ಹೆಸರಲ್ಲಿ ಯುವತಿಯನ್ನ ಗರ್ಭಿಣಿ ಮಾಡಿ ಮದುವೆ ಆಗಲ್ಲ ಅಂತ ಜೂಟಾಗಿದ್ದಾನೆ. ಯುವತಿ ಪೋಷಕರು ಠಾಣೆಯ ಮೆಟ್ಟಿಲೇರಿದ್ದು, ಬಿಜೆಪಿ ಸೇರಿದಂತೆ ಹಲವು ಸಂಘಟನೆಗಳು ಸಂತ್ರಸ್ತೆ ಪರ ನಿಂತಿದ್ದಾರೆ.
ಪ್ರೀತಿ ಹೆಸರಲ್ಲಿ ಕಳ್ಳಾಟ, ಮಗು ಮಾಡಿ ಕೈಕೊಟ್ಟ, ನಾನವನಲ್ಲ ಎಂದ ಕಿರಾತಕನ ವಿರುದ್ಧ ಆಕ್ರೋಶ. ಇವನ ಮುಖ ಸರಿಯಾಗಿ ನೋಡ್ಕೊಂಬಿಡಿ, ನೋಡ್ತಿದ್ರೆ ಅಯ್ಯಯ್ಯೋ ಚಿಕ್ಕ ಹುಡುಗ ಅಲ್ವಾ ಅಂದು ಬಿಡ್ತೀರಿ. ಆದ್ರೆ ಇವನು ಮಾಡಿರೋ ಮಹಾನ್ ಕೆಲಸ ಕೇಳಿದ್ರೆ ಕ್ಯಾಕರ್ಸಿ ಮುಖಕ್ಕೆ ಉಗೀತೀರಿ. ಮುಖದ ಮೇಲೆ ಇನ್ನೂ ಸರಿಯಾಗಿ ಮೀಸೆ ಮೂಡಿಲ್ಲ, ಆದ್ರೆ ಮಾಡಿದ್ದು ಮಾತ್ರ ಮಣ್ಣು ತಿನ್ನೋ ಕೆಲಸ. ಹೆಸರು ಕೃಷ್ಣ ಜೇರಾವ್, ಪುತ್ತೂರಿನ ಬಪ್ಪಳ್ಳಿಗೆ ನಿವಾಸಿ. ಹೇಳಿಕೊಳ್ಳೋದಕ್ಕೆ ಬಿಜೆಪಿ ಮುಖಂಡನ ಮಗ. ಓದೋ ವಯಸ್ಸಲ್ಲಿ ದುಡ್ಡಿನ ಮದ ಗೇರಿಸಿಕೊಂಡವನು. ಕಂಡ ಕಂಡ ಹುಡುಗಿರು ಕಂಡ್ರೆ ಕಿರಾತಕನಂತಾಗ್ತಿದ್ದ. ಈ ಎಳೆ ಕಾಮುಕನ ಬಲೆಗೆ ಬಿದ್ದ ಯುವತಿ ಮಗು ಕಟ್ಕೊಂಡು ವಿಲವಿಲ ಒದ್ದಾಡುವಂತಾಗಿದೆ. ಮಂಚದ ಆಸೆಗೆ ಬಿದ್ದ ಈ ಕಿಡಿಗೇಡಿ ಯುವತಿಯೊಬ್ಬಳ ಜೊತೆ ಪ್ರೀತಿ ಪ್ರೇಮದ ನಾಟಕವಾಡಿದ್ದಾನೆ. ನಿನ್ನೆ ಮದುವೆ ಆಗ್ತೀನಿ ಅಂತ ನಂಬಿಸಿ ಮಾಡಬಾರದ್ದೆಲ್ಲವನ್ನೂ ಮಾಡಿದ್ದಾನೆ. ಬಂಗಾರಿ ಚಿನ್ನಾರಿ ಅಂತಿದ್ದವನು ಪ್ರೇಯಸಿ ಪ್ರೆಗ್ನೆಂಟ್ ಆಗ್ತಿದ್ದಂತೆ ಹೊಡಿ ಲಗೋರಿ ಅಂತ ಕೈ ಎತ್ತಿದ್ದ. ನಾನೇನೂ ಮಾಡಿಲ್ಲ, ನಾನವನಲ್ಲ ಅಂತ ಹೊಸ ಡ್ರಾಮಾನೇ ಸೃಷ್ಟಿಸಿದ್ದ. ಬಿಜೆಪಿ ಮುಖಂಡನ ಪುತ್ರ ಆಗಿದ್ರಿಂದ ಈ ವಿಚಾರ ಯಾರಿಗೂ ಗೊತ್ತಾಗದಂತೆ ರಾಜಿ ಪಂಚಾಯಿತಿಯನ್ನು ಮಾಡಿದ್ರು. ಯುವಕನಿಗೆ ಇಪ್ಪತ್ತೊಂದು ವರ್ಷ ತುಂಬಿದ ಮೇಲೆ ಮದುವೆ ಮಾಡೋಣ ಅಂತ ಶಾಸಕ ಅಶೋಕ್ ಕುಮಾರ್ ರೈ ಭರವಸೆ ಕೊಟ್ಟಿದ್ರು. ಆದ್ರೀಗ ಇಪ್ಪತ್ತೊಂದು ವರ್ಷ ತುಂಬಿದ್ದು ಆರೋಪಿ ಹಾಗೂ ತಂದೆ ಜಗನ್ನಿವಾಸರಾವ್ ಮದುವೆಗೆ ನಿರಾಕರಿಸಿದ್ದಾರೆ. ಇದರಿಂದ ಯುವತಿ ಮಹಿಳಾ ಠಾಣೆಯಲ್ಲಿ ದೂರು ನೀಡಿದ್ದು ಎಫ್ಐಆರ್ ಕೂಡ ಆಗಿದೆ. ಯಾವಾಗ ಎಫ್ಐಆರ್ ದಾಖಲಾಯಿತೋ ಆರೋಪಿ ಕೃಷ್ಣ ಜೆ ರಾವ್ ತಲೆಮರೆಸಿಕೊಂಡಿದ್ದಾನೆ. ಸದ್ಯ ಸಂತ್ರಸ್ತೆ ಪರವಾಗಿ ವಿಶ್ವಕರ್ಮ ಸಂಘಟನೆ ಹೋರಾಟಕ್ಕಿಳಿದಿದ್ದು, ಮಧ್ಯಸ್ಥಿಕೆ ವಹಿಸಿದ್ದ ಶಾಸಕರೇ ಮದುವೆ ಮಾಡಿಸಬೇಕು ಅಂತ ಪಟ್ಟು ಹಿಡಿದಿದ್ದಾರೆ.
ಪಕ್ಷಕ್ಕಾಗ್ಲಿ ಯಾವುದೇ ಸಂಘಟನೆಗಾಗ್ಲಿ ದೂರ್ಬೇಕು ಅನ್ನೋ ಭಾವನೆ ಇಲ್ಲ. ನಮ್ಮ ಮನಸ್ಸಿನ ನೋವನ್ನು ನಾವು ಹೇಳ್ಕೊಳ್ತಾ ಇದ್ದೇವೆ. ನಮ್ಮ ಮನಸ್ಸಿನ ನೋವಾಗಿದೆ. ಎರಡು ಜಿಲ್ಲೆ ವಿಶ್ವಕರ್ಮರನ್ನ ನಾವೆಲ್ಲ ಒಟ್ಟಾಗ್ತೀವಿ ಸಾರ್ವಜನಿಕರ ಸಹಕಾರದೊಂದಿಗೆ. ಯಾಕಂದ್ರೆ ಇದು ಅನ್ಯಾಯ ಆಗಿದೆ ಅನ್ನೋದು ಎಲ್ಲರಿಗೂ ಗೊತ್ತು. ಎಲ್ಲರೂ ಎಲ್ಲಾ ಸಾರ್ವಜನಿಕರು ಬಹಳ ಬೇಜಾರಿದ್ದಾರೆ ಈ ವಿಷಯದಲ್ಲಿ. ಅಷ್ಟು ದೊಡ್ಡ ಅನ್ಯಾಯ ಆಗಿದೆ. ಹಾಗಾಗಿ ಇದಕ್ಕೆ ಯಾವುದೇ ಇದಿಲ್ಲ, ಅವನಿಗೆ ಕ್ಷಮೆ ಇಲ್ಲ.
ಸಂತ್ರಸ್ತೆ ಬೆನ್ನಿಗೆ ಬಜರಂಗದಳ ಅನ್ಯಾಯಕ್ಕೊಳಗಾದ ಯುವತಿಗೆ ನ್ಯಾಯ ಕೊಡಿಸಲು ಬದ್ಧ ಅಂತಿದ್ದಾರೆ. ಅಲ್ಲದೆ ಬಿಜೆಪಿ ಮುಖಂಡರು ಕೂಡ ಯುವತಿ ಪರವಾಗಿ ನಿಂತಿದ್ದಾರೆ. ಆರೋಪಿಯನ್ನ ಕೂಡಲೇ ಅರೆಸ್ಟ್ ಮಾಡ್ಲಿ ಅಂತ ಆಗ್ರಹಿಸಿದ್ದಾರೆ.
ನೋಡಿ, ಪುತ್ತೂರಲ್ಲಿ ಯಾವ ಹೆಣ್ಮಗಳಿಗೆ ಒಂದು ಅನ್ಯಾಯ ಆಗಿದೆ. ಆ ಅನ್ಯಾಯ ಆಗಬಾರ್ದಿತ್ತು. ಅವಳಿಗೆ ನ್ಯಾಯ ಕೊಡಿಸುವ ದೃಷ್ಟಿಯಿಂದ ನಾವು ಆ ಹೆಣ್ಮಗಳಿಗೆ ನ್ಯಾಯ ಸಿಗಬೇಕೆಂಬ ನಿಟ್ಟಿನಲ್ಲಿ ನಾವು ಕೂಡ ಆ ತಾಯಿಯ ಜೊತೆ ನಾವು ಕೂಡ ಕೈ ಜೋಡಿಸ್ತೀವಿ, ಆ ಹೆಣ್ಮಗಳ ಜೊತೆ ಇದ್ದೇವೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಟ್ನಲ್ಲಿ ದುಡ್ಡಿನ ಮದದಲ್ಲಿ ಏನು ಮಾಡಿದ್ರೂ ನಡೆಯುತ್ತೆ ಅಂತ ಮಾಡಬಾರದನ್ನ ಮಾಡಿದ್ರೆ ಏನಾಗತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಕೂಡಲೇ ಆರೋಪಿಗೆ ಬುದ್ಧಿ ಕಲಿಸಿ ಯುವತಿಗೆ ನ್ಯಾಯ ಕೊಡಿಸಬೇಕಿದೆ. Ajit Kumar, news eighteen, Puttur.